ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ. ಲೇಖನ ಗಡಿಬಿಡಿ ಗಂಗಾ. ಲೇಖಕಿ ಶ್ರೀಮತಿ Nagarathna Chandrashekar. ಧ್ವನಿ ಪ್ರಸ್ತುತಿ ಹಾಗೂ ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ. ಶ್ರೀಮತಿ Nagarathna Chandrashekar ಅವರ ಒಂದು ಲೇಖನವನ್ನು ನಾನು ಅಂದರೆ ಗುರುಪ್ರಸಾದ್ ಹಾಲ್ಕುರಿಕೆ ಪ್ರಸ್ತುತಪಡಿಸುತ್ತಿರುವೆ. ಲೇಖನದ ಶೀರ್ಷಿಕೆ ಗಡಿಬಿಡಿ ಗಂಗಾ. ಕಾವ್ಯ, ನಾನು ಇವತ್ತು ಮಧ್ಯಾಹ್ನ ಗಂಗನ ಮನೆಗೆ ಹೋಗಿ ಇಬ್ಬರು ಸಿನಿಮಾಗೆ ಹೋಗ್ತಾ ಇದ್ದೀವಿ. ಅವಳೇ ಬುಕ್ ಮಾಡಿಸಿದ್ದಾಳಂತೆ. ಹೋಗ್ತಾ ಮನೆ ಕೀ ಒಂದು ತಗೊಂಡು ಹೋಗ್ತೀನಿ ಕಣೆ. ಅಯ್ಯೋ ಅತ್ತೆ, ಹಾಗಾದ್ರೆ ನೀವು ಆ ಗಡಿಬಿಡಿ ಗಂಗಮ್ಮ ಆಂಟಿ ಜೊತೆ ಹೋಗ್ತೀನಿ ಅಂದ್ರೆ ಎಲ್ಲ ಒಂದ್ಸರಿ ಚೆಕ್ ಮಾಡಿಕೊಂಡೇ ಸಿನಿಮಾಗೆ ಹೋಗಿ. ಈಗ ನಿವೃತ್ತಿಯಾದ ಮೇಲೆ ಗಂಗಳಿಗೆ ಗಡಿಬಿಡಿ ಕಡಿಮೆ ಆಗಿರ್ಬೋದು ಅನ್ಕೋತೀನಿ ಹಾಗಂತ ನಾನು ಊಹಿಸಿದ್ದೆ. ಆದರೆ ಅವಳನ್ನ ಮತ್ತೆ ಮತ್ತೆ ಭೇಟಿಯಾದಾಗಲೆಲ್ಲ ಅದು ಸುಳ್ಳು ಅನಿಸಿತು. ಗಂಗಾಳ ಗಡಿಬಿಡಿಯ ರೋಚಕ ಪ್ರಕರಣಗಳ ಪಟ್ಟಿಯನ್ನು ನೀವು ಕೇಳಿದರೆ ಹೌದಲ್ಲ, ನಮಗೂ ಒಮ್ಮೆ ಹೀಗಾಗುತ್ತದೆ ಅನಿಸುವುದು ನಿಜ. ಗಂಗಳ ಗಡಿಬಿಡಿ ಮನೆಯಲ್ಲೂ ಅಗತ್ಯತೆಯಲ್ಲೂ ಆಗಾಗ ನೋಡಲು ಕೇಳಲು ಸಾಕಷ್ಟು ಸ್ಯಾಂಪಲ್ಗಳು ಸಿಗುತ್ತಿದ್ದುದರಿಂದ ಅವಳಿಗೆ ಗಡಿಬಿಡಿ ಗಂಗಾ ಅಂತಾನೆ ಅಡ್ಡ ಹೆಸರು ಬಿದ್ದಿತ್ತು. ಆಫೀಸಿಗೆ ಬರುವ ಅವಸರದಲ್ಲಿ ಮನೆಯಲ್ಲಿ ಹಾಕುತ್ತಿದ್ದ ಚಪ್ಪಲಿಯಲ್ಲೇ ಬಸ್ ನಿಲ್ದಾಣಕ್ಕೆ ಬಂದು ಅಲ್ಲಿ ಇದನ್ನು ನೋಡಿ ಮತ್ತೆ ಓಡಿ ಮನೆಗೆ ಬರುತ್ತಿದ್ದಳು. ಕೆಲವೊಮ್ಮೆ ಕಚೇರಿಗೆ ಬಂದ ಮೇಲೆ ಗೊತ್ತಾಗುತ್ತಿತ್ತು. ಎಷ್ಟೋ ಸರಿ ರಾಂಗ್ ನಂಬರ್ ಬಸ್ ಹತ್ತಿದ್ದೂ ಉಂಟು. ಇನ್ನು ಸೀರೆಗೆ ಮ್ಯಾಚಿಂಗ್ ಬ್ಲೌಸ್ ಅಂತೂ ಸಿಕ್ಕಿದರೆ ಪುಣ್ಯ. ವ್ಯಾನಿಟಿ ಬ್ಯಾಗ್ಗಳನ್ನು ಬದಲಾಯಿಸಿದರಂತೂ ಅಷ್ಟೇ ಗೋವಿಂದ. ಅದರೊಳಗೆ ಏನೇನಿರಬೇಕು ಅವುಗಳೆಲ್ಲ ಬದಲಾಗಿ ಬಿಟ್ಟಿರ್ತಿತ್ತು ಅಥವಾ ನಾಪತ್ತೆಯಾಗಿರ್ತಿತ್ತು. ಗಂಡ ಮಕ್ಕಳಂತೂ ಅದೆಷ್ಟು ವರ್ಷಗಳ ಕಾಲದಿಂದ ಅನೇಕ ಮುಜುಗರದ ಪ್ರಸಂಗಗಳಲ್ಲಿ ಸಿಕ್ಕಿ ಬಿದ್ದಿದ್ದರೋ ಆ ದೇವರಿಗೇ ಗೊತ್ತು. ಈಗಿನ ವೇಗದ ಬದುಕಿನಲ್ಲಿ ಕೆಲಸಗಳನ್ನು ತ್ವರಿತಗತಿಯಲ್ಲಿ ಮಾಡಿ ಮುಗಿಸುವ ಆತುರ, ಫಲಿತಾಂಶಗಳನ್ನು ಬೇಗನೆ ಪಡೆಯುವ ಕಾತುರ ಇಂದಿನ ಪೀಳಿಗೆಯವರಲ್ಲಿ ಕಾಣುವುದು ಸಾಮಾನ್ಯ. ನಿಧಾನವೇ ಪ್ರಧಾನ ಅಂತ ಹೇಳ್ತಾ ಕೂತರೆ ರೈಲು ಮುಂದೆ ಹೋಗಿಬಿಡುತ್ತೆ, ನಮ್ಮನ್ನು ನಿಲ್ದಾಣದೊಳಗೆ ಬಿಟ್ಟು ಅಂತ ಮಗ ಹೇಳೋ ಮಾತು ಕೂಡ 100ಕ್ಕೆ 100 ಸತ್ಯ ಅಂತ ನಾನು ನಂಬಿಲ್ಲ ಬಿಡಿ. ನಾವು ಗೆಳತಿಯರೆಲ್ಲ ಒಮ್ಮೆ ಪ್ರವಾಸಕ್ಕೆ ಹೋಗಿದ್ದೆವು. ರಾತ್ರಿ ಬಸ್ಸಿನಲ್ಲಿ ಸ್ಲೀಪರ್ ಕೋಚಿನಲ್ಲಿ ಪ್ರಯಾಣಿಸುತ್ತಿದ್ದೆವು. ಮಧ್ಯರಾತ್ರಿ ಮಾಮೂಲಿನಂತೆ ಒಂದು ಕಡೆ ಬಸ್ಸು ನಿಲುಗಡೆಯಾಗುತ್ತದೆ. ಆಗ ಚಹಾ, ಕಾಫಿ ಹಾಗೂ ಶೌಚಾಲಯದ ಉಪಯೋಗಕ್ಕಾಗಿ ಜನ ಇಳಿದು ಆ ಕಡೆ ಈ ಕಡೆ ಹೋಗ್ತಾ ಇದ್ರು. ಎಲ್ಲ ಖಾಸಗಿ ಬಸ್ಸುಗಳು, ಸರ್ಕಾರಿ ಬಸ್ಸುಗಳು ಕೂಡ ಅಲ್ಲಿ ಬಂದು ನಿಲ್ಲುತ್ತಿದ್ದುದರಿಂದ ನಮ್ಮ ಬಸ್ಸಿನ ಸಂಖ್ಯೆಯನ್ನು ನಾವು ಮರೆತು ಬಿಟ್ಟರೆ ತುಂಬಾ ಗಲಿಬಿಲಿ ಆಗುವಂತಿತ್ತು. ಗಂಗಾ ಕೂಡ ಗಡಿಬಿಡಿಯಿಂದ ಹತ್ತಿದ್ದ ಬಸ್ಸು ಅದೇ ಮಾದರಿಯ ಬೇರೊಂದು ಬಸ್ಸಾಗಿತ್ತು. ತನ್ನ ಸೀಟಿಗಾಗಿ ಅವಳು ಕತ್ತಲೆ ತಡಕಾಡುತ್ತಾ ಹೋಗಿ ಅಲ್ಲಿ ಯಾರೋ ಮಲಗಿದ್ದನ್ನು ಕಂಡು ಗಾಬರಿಯಾಗಿ ಮತ್ತೆ ವಾಪಸ್ಸು ಚಾಲಕನತ್ರ ಬಂದು ಕೇಳಿದಾಗ ಅವಳಿಗೆ ನಿಜ ಸಂಗತಿ ಗೊತ್ತಾಗಿತ್ತು.
ಗಂಗಾಳ ಜೊತೆ ಪ್ರವಾಸ ಹೋಗಬೇಕೆಂದರೆ ಅವಳ ಗಂಡ ಬೇಕಾಗುವ ಎಲ್ಲ ವಸ್ತುಗಳನ್ನು ಎರಡೆರಡು ಸಾರಿ ಚೆಕ್ ಮಾಡಿ ಸೂಟ್ ಕೇಸಿಗೆ ತುಂಬಿಸಿಕೊಳ್ಳುತ್ತಾರೆ. ಇವಳನ್ನು ನಂಬಿ ಅವಳು ಪಾಸ್ಪೋರ್ಟ್ ಮನೆಯಲ್ಲೇ ಮರೆತು ವಿಮಾನ ನಿಲ್ದಾಣಕ್ಕೆ ಹೋಗಿ ವಾಪಸ್ ಮನೆಗೆ ಬಂದು ತೆಗೆದುಕೊಂಡು ಹೋದ ಪ್ರಕರಣ ಅವರಿಗೆ ಒಳ್ಳೆ ಪಾಠ ಕಲಿಸಿತ್ತು. ಅವರು ಯಾವಾಗಲೂ ತಮಾಷೆ ಮಾಡುವುದು ಇದೆ. ನಮ್ಮ ಗಂಗಾ ಗಡಿಬಿಡಿಯಲ್ಲಿ ಹೆಲ್ಮೆಟ್ ಹಾಕಿಕೊಂಡು ಸ್ಕೂಟರ್ನಲ್ಲಿ ನಾನು ಕಾಯ್ತಾ ಇದ್ರೆ ಇನ್ಯಾರದೋ ಸ್ಕೂಟರ್ ಹಿಂದೆ ಹೋಗಿ ನಾನೇ ಅಂತ ಕೂತ್ಬಿಟ್ಟಿದ್ಲು. ಒಂದು ಸಾರಿ ಹಳೆ ಬಟ್ಟೆಗಳನ್ನು ಅನಾಥಾಶ್ರಮಕ್ಕೆ ಕೊಡುವ ಹುಮ್ಮಸ್ಸಿನಲ್ಲಿ ಗಂಡನ ಹೊಸ ಪ್ಯಾಂಟನ್ನು ಕೂಡ ಕೊಟ್ಟು ಅವನಿಂದ ಬೈಸಿಕೊಂಡಿದ್ದಾಳೆ. ಅವರ ಮಾತಿನಲ್ಲಿ ಅತಿಶಯೋಕ್ತಿ ಸುಳ್ಳು ಇರಲಿಲ್ಲ. ಯಾಕಂದ್ರೆ ಗಂಗಾ ನಾನು ಒಂದೇ ಕಚೇರಿಯಲ್ಲಿ ಕೆಲಸ ಮಾಡುವ ಸಹೋದ್ಯೋಗಿಗಳಾಗಿದ್ದರಿಂದ ಅವಳ ಗಡಿಬಿಡಿಯ ಪರಿಚಯ ಸಾಕಷ್ಟು ಅಲ್ಲಿನ ಎಲ್ಲರಿಗೂ ಆಗಿತ್ತು. ಅವಳ ಊಟದ ಡಬ್ಬಿ ಮನೆಯಲ್ಲಿ ಮರೆತು ಬಂದ ಎಷ್ಟೋ ದಿನಗಳಲ್ಲಿ ನನ್ನ ಊಟದಲ್ಲಿ ಪಾಲು ಪಡೆದ ಆತ್ಮೀಯತೆ ನಮ್ಮಿಬ್ಬರಲ್ಲಿ ಇತ್ತು. ಒಮ್ಮೆ ನಾವೆಲ್ಲ ಗೆಳತಿಯರು ರೈಲಿನಲ್ಲಿ ವಿಶಾಖಪಟ್ಟಣಕ್ಕೆ ಪ್ರವಾಸ ಹೋಗಿದ್ದೆವು. ಆಗ ರಾತ್ರಿ ಊಟಕ್ಕೆ ಒಬ್ಬೊಬ್ಬರು ಒಂದೊಂದು ಖಾದ್ಯಗಳನ್ನು ಮಾಡಿ ತರುವ ಏರ್ಪಾಟು ಮಾಡಿಕೊಂಡಿದ್ದೆವು. ಗಂಗಳ ಪಾಲಿಗೆ 10 ಚಪಾತಿ, ನಾನು ಹುರುಳಿಕಾಯಿ ಪಲ್ಯ, ಇನ್ನು ಮೂವರಲ್ಲಿ ಮೊಸರನ್ನ ಒಬ್ಬರು, ಸಿಹಿ ಇನ್ನೊಬ್ಬರು, ಹಣ್ಣು ಹೀಗೆ. ರೈಲಿನಲ್ಲಿ ನಮ್ಮ ಹಾಡು ಹರಟೆ ಎಲ್ಲ ಸಂಜೆ ತನಕ ಯಥೇಚ್ಛವಾಗಿ ಸಾಗಿತ್ತು. ಊಟದ ಸಮಯಕ್ಕೆ ತಯಾರಾಗಿ ಎಲ್ಲರ ಬ್ಯಾಗಿನಿಂದ ಒಂದೊಂದೇ ಐಟಂ ಹೊರಬಂತು. ಚಪಾತಿ ಮಾತ್ರ ಹೊರಬರಲೇ ಇಲ್ಲ. ಅದು ಅಲ್ಲಿದ್ದರಲ್ಲವೇ? ಅದು ಬೆಂಗಳೂರಿನಲ್ಲಿ ಗಂಗಾಳ ಊಟದ ಟೇಬಲ್ ಮೇಲೆ ಸ್ವಸ್ಥವಾಗಿ ಮಲಗಿತ್ತು. ಗಂಗಾಳ ಗಡಿಬಿಡಿಯ ಪರಾಕಾಷ್ಠೆ ಮುಟ್ಟಿದ್ದು ಮಾತ್ರ ಯಾರೂ ಮರೆಯುವಂತಿಲ್ಲ. ಆ ದಿನ ಅವಳ ಮನೆಯಲ್ಲಿ ಗಂಡ ಮಕ್ಕಳೆಲ್ಲ ಅವರವರ ಕೆಲಸಕ್ಕೆ ಹೋಗಿದ್ದರು. ಇವಳು ರಜೆ ಹಾಕಿ ಮನೆಯಲ್ಲೇ ಇದ್ದಳು. ಹೇಗಿದ್ದರೂ ರಜೆಯಲ್ಲ ಎಂದು ತಲೆಗೆ ಬಣ್ಣ ಬೇರೆ ಹಚ್ಚಿಕೊಂಡಿದ್ದಳು. ಸಂಜೆ ಹಳ್ಳಿಯಿಂದ ಅತ್ತೆ ಮಾವ ಬರ್ತಾರೆ ಅಂತ ಮನೆ ಕ್ಲೀನ್ ಮಾಡಬೇಕು ಅಂತ ಆಫೀಸಿಗೆ ರಜೆ ಹಾಕಿದ್ದೀನಿ ಕಣೆ ಅಂತ ಹೇಳಿದ್ಲು. ಅವರ ಬೆಡ್ರೂಮಿನ ಬಟ್ಟೆಗಳನ್ನು ಜೋಡಿಸುತ್ತಾ ಜೋಡಿಸುತ್ತಾ ಅದು ಹೇಗೋ ಒಳಗೆ ಹೊರಗೆ ಓಡಾಡುತ್ತಾ ಓಡಾಡುತ್ತಾ ಬಾಗಿಲನ್ನು ಗಡಿಬಿಡಿಯಲ್ಲಿ ಎಳೆದುಕೊಂಡಳು. ಅದು ಲಾಕ್ ಆಗಿ ಹೋಯಿತು. ಡೋರ್ ತೆಗೆಯಲು ಎಷ್ಟೇ ಪ್ರಯತ್ನ ಮಾಡಿದರೂ ಬರದಿದ್ದಾಗ ಯಾವುದೇ ಉಪಾಯ ಕಾಣದೆ, ಜೊತೆಗೆ ಫೋನ್ ಕೂಡ ಇಲ್ಲದೆ, ಮಗಳು ಮಧ್ಯಾಹ್ನ ಕಾಲೇಜಿನಿಂದ ಮನೆಗೆ ಬರುವ ತನಕ ಹಚ್ಚಿದ್ದ ತಲೆ ಬಣ್ಣ ಬೇರೆ ಒಣಗಿ ಸುಸ್ತಾಗಿ ಮಲಗಲೂ ಆಗದೆ ಅವಳ ಪರಿಸ್ಥಿತಿ ದೇವರೇ ಗತಿಯಾಗಿತ್ತು. ಮಗಳು ಕಾಲೇಜಿಂದ ಬಂದು ಬಾಗಿಲು ತೆಗೆದಾಗ ಅದುವರೆಗೂ ಗೃಹ ಬಂಧನದಲ್ಲಿದ್ದ ಕೈದಿಯಂತೆ ಬಚ್ಚಲು ಮನೆಗೆ ಓಡಿದ್ದಳು. ಆ ದಿನ ಹಳೆಯ ಗಡಿಬಿಡಿ ಗಂಗಾ ಏನಾದರೂ ಈಗ ನಿವೃತ್ತಿಯ ನಂತರ ಸುಧಾರಿಸಬಹುದೆಂಬ ಆಸೆಯಿಂದಲೇ ಮನೆಗೆ ಹೋಗಿದ್ದೆ. ಆಗ ತಾನೇ ಪೇಟೆಯಿಂದ ತಂದಿದ್ದ ಒಳ್ಳೆಯ ಬಣ್ಣದ ಸೀಬೆ ಹಣ್ಣುಗಳನ್ನು ತೆಗೆದಿಡುತ್ತಿದ್ದಳು. ನೋಡಲು ಆಕರ್ಷಕವಾಗಿದ್ದ ಅವುಗಳನ್ನು ಕೂಡಲೇ ತಿನ್ನಬೇಕೆಂಬ ಆಸೆಯೂ ಆಯಿತು ನನಗೆ. ಅದಕ್ಕೆ ಮುಂಚೆ ಗಂಗಾ ಹೇಳಿದ ಮಾತು ಕೇಳಿ ತಿನ್ನುವ ಆಸೆಯೇ ಮರೆತುಬಿಟ್ಟೆ. ಬಾರೇ, ಈ ಹಣ್ಣುಗಳನ್ನು ನೋಡು, ಎಷ್ಟು ಚೆನ್ನಾಗಿದೆ, ಇದರ ಬೆಲೆ ಸುಮಾರು ಎಷ್ಟಿರ್ಬೋದು ಹೇಳು ಅಂದ್ಲು.
80 ಅಥವಾ 100 ರೂಪಾಯಿ ಇರ್ಬೋದು ಕಣ್ಕೋ ಅಂದೆ. ಇಲ್ಲ ಕಣೆ, 1 ಕೆಜಿಗೆ 500 ಕೊಟ್ಟಿದ್ದೀನಿ ಗೊತ್ತಾ ಅಂದ್ಲು. ಅದೆಂಥ ಸೂಪರ್ ಹಣ್ಣೋದು, ಅಮೆರಿಕಾದಿಂದ ತರಿಸಿದ್ದ ಅಂದೆ. ಹಾಗಲ್ವೇ, ಅವನು ಹೇಳಿದ್ದು 80 ರೂಪಾಯಿನೇ, ನನ್ನ ಹತ್ರ ಚಿಲ್ಲರೆ ಇಲ್ಲ ಅಂತ 500 ರೂಪಾಯಿ ಕೊಟ್ಟೆ. ಅವನು ಮೊದಲಿಗೆ 20 ರೂಪಾಯಿ ಕೊಟ್ಟ. ಗಡಿಬಿಡಿಯಲ್ಲಿ ನಾನು ಕೊಟ್ಟಿದ್ದು 100 ಇರಬೇಕು, ಅದಕ್ಕೆ 20 ಕೊಟ್ಟ ಅಂದ್ಕೊಂಡು ವಾಪಸ್ಸು 400 ರೂಪಾಯಿ ಮರೆತು ಬಂದೇ ಬಿಟ್ಟೆ. ಈಗ ಲೆಕ್ಕ ನೋಡಿದರೆ ನಾನು ಕೊಟ್ಟಿದ್ದು ರು 500 ಅಂತ ನೆನಪಾಯಿತು. ಬಾ, ಅವನು ಅಲ್ಲೇ ಇದ್ದರೆ ವಾಪಸ್ ಇಸ್ಕೊಂಡು ಬರೋಣಂತೆ ಅಂದೆ. ಅಯ್ಯೋ, ಅದಾಗ್ಲಿಲ್ಲ ಹೋಗ್ಲಿಲ್ಲ ಬಿಡು, ಅವನೆಲ್ಲಿರ್ತಾನೆ, ಸೈಕಲ್ ಹಿಂದೆ ಬುಟ್ಟಿ ಕಟ್ಕೊಂಡು ಸಂಚಾರ ಮಾಡೋ ವ್ಯಾಪಾರಿ ಅವನು ಅಂತ ನಿಟ್ಟುಸಿರು ಬಿಟ್ಟಳು ಹತಾಶೆಯಿಂದ. ಮಾರಾಯ್ತಿ, ನನಗೆ ಸಕ್ಕರೆ ಇಲ್ಲದೆ ಇರೋ ಟೀ ತಂದಿದ್ಯಾ ತಾನೆ, ಮತ್ತೆ ಮರೆತು ಬಿಟ್ಟು ಸಕ್ಕರೆ ಹಾಕ್ಬಿಟ್ಟಿಯಾ ಹೇಗೆ? ಟೀ ಕಪ್ಪು ಹಿಡಿದು ಬಂದ ಗಂಗಳನ್ನು ಮೆಲ್ಲಗೆ ಕಿಚಾಯಿಸಿದೆ. ಸಂಸಾರದಲ್ಲಿ ಹೀಗೆ ಗಡಿಬಿಡಿಯ ಪ್ರಸಂಗಗಳು ಎಲ್ಲರಿಗೂ ಒಂದಲ್ಲ ಒಂದು ಸಾರಿ ಬಂದೇ ಬಂದಿರುತ್ತದೆ. ನಾನು ಕೂಡ ಬರೆಯುತ್ತಾ ಇದ್ರೆ ಒಂದು ಕಾದಂಬರಿಗೆ ಆಗುವಷ್ಟು ಇದೆ ಅನ್ನಿ. ನಿಮಗೆ ಕೇಳಲಿಕ್ಕೂ ನನಗೆ ಬರೆದು ಓದಲಿಕ್ಕೂ ಸಮಯವಿಲ್ಲ ಈಗ ಅಷ್ಟೇ. ಧನ್ಯವಾದಗಳು.